ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯುಗಗಳ ಪ್ರೇಮ ಧಾರಾವಾಹಿಯ ಮೂವತ್ತ್ಮೂರನೇ ಸಂಚಿಕೆ. ಇನ್ನೂ ಬೆಳಗಾಗಿರಲಿಲ್ಲ. ಪುಣ್ಯ ಎದ್ದು ದೇವಸ್ಥಾನಕ್ಕೆ ಹೊರಡಲು ಸಿದ್ಧಳಾಗುತ್ತಿದ್ದಳು. ವಂಶ್ ನೆಲದ ಮೇಲೆ ಹಾಸಿಗೆ ಹೊದ್ದು ಮಲಗಿದ್ದ. ಅದ್ಯಾಕೋ ಅವನನ್ನು ಕಾಡಿಸುವ ಮನಸ್ಸಾಗಿತ್ತು ಅವಳಿಗೆ. ವಂಶ್ ಎಂದು ಅವನ ಕಿವಿಯ ಬಳಿಯಲ್ಲಿ ಮೆತ್ತಗೆ ಹೇಳಿದಳು. ಒಮ್ಮೆಲೆ ಎಚ್ಚರಗೊಂಡವನು ಅವಳನ್ನು ನೋಡಿ ತಿರುಗಿ ಮಲಗಿದ. ಯಾಕೆ ಚಿನ್ನ, ನನ್ನ ಮೇಲೆ ಕೋಪ ಇನ್ನೂ ಕಡಿಮೆ ಆಗಿಲ್ವಾ? ಪುಣ್ಯ ಕೇಳಿದಾಗ ವಂಶ್ ಸುಮ್ಮನಿದ್ದ. ಅಲ್ಲ, ಎಷ್ಟು ಸೂಪರ್ ಆಗಿರೋ ಹೆಂಡತಿ ಮೇಲೆ ಕೋಪ ಮಾಡ್ಕೊಳ್ಳೋಕೆ ಮನಸ್ಸಾದರೂ ಹೇಗೆ ಬರುತ್ತೋ ಈ ನನ್ನ ಮುದ್ದು ಗಂಡನಿಗೆ, ಪುಣ್ಯ ಹೇಳಿದಾಗ ವಂಶ್ ಮುಖದಲ್ಲಿ ನಗು ಮೂಡಿತ್ತು. ವಂಶ್, ನೀವು ನನ್ನ ಜೊತೆಗೆ ದೇವಸ್ಥಾನಕ್ಕೆ ಬನ್ನಿ, ನೀವಿಲ್ಲದಿದ್ದರೆ ತುಂಬ ಬೋರ್ ಹೊಡೆಯುತ್ತೆ, ಪುಣ್ಯ ಹೇಳಿದಾಗ. ನನ್ನ ಮಾತು ಯಾರು ಕೇಳಲ್ವೋ ಅವರ ಮಾತನ್ನು ನಾನು ಕೇಳಲ್ಲ ಎಂದ ವಂಶ್. ಪ್ಲೀಸ್ ವಂಶ್, ಮತ್ತೆ ಪುಣ್ಯ ಕೇಳಿಕೊಂಡಾಗ. ನೋಡಿ ಡಾಕ್ಟರ್ ಪುಣ್ಯ, ನನಗೆ ತುಂಬ ನಿದ್ದೆ ಬರ್ತಿದೆ, ನೀವೆಲ್ಲಿಗೆ ಹೋಗಬೇಕೋ ಬೇಗ ಹೋಗಿ, ನನಗೆ ತೊಂದರೆ ಕೊಡಬೇಡಿ ಎಂದವನು ದಿಂಬು ಚಾದರ ಹಿಡಿದುಕೊಂಡು ಕೋಣೆಯೊಳಕ್ಕೆ ಹೋಗುತ್ತಿದ್ದ. ಅವನ ಕೈ ಹಿಡಿದು ನಿಲ್ಲಿಸಿದ್ದಳು ಪುಣ್ಯ. ನಾನಿಷ್ಟು ಕೇಳಿಕೊಂಡ್ರೂ ನಿಮಗೆ ನಿಮ್ಮ ಹಠಾನೇ ಮುಖ್ಯ ಅಲ್ವಾ? ಪುಣ್ಯ ಹೇಳಿದಾಗ. ಹೌದು, ನನಗೆ ನನ್ನ ಹಠಾನೇ ಮುಖ್ಯ. ನನ್ನ ಮಾತು ಕೇಳೋ ಹೆಂಡತಿ ಬೇಕಿತ್ತು. ಹೋಗಿ ಹೋಗಿ ಅಮ್ಮ ಹೇಳಿದ್ರು ಅಂತ ನಿಮ್ಮನ್ನು ಕಟ್ಟಿಕೊಂಡೆ, ಈಗ ಅನುಭವಿಸ್ತಾ ಇದ್ದೀನಿ ವಂಶ್ ಹೇಳಿದಾಗ. ನಾನು ಇಷ್ಟು ಬೇಗ ಬೇಡವಾದೆನಾ ವಂಶ್? ಪುಣ್ಯ ಕೇಳಿದಳು. ಹೌದು ಎಂದವನು ಮುಂದೆ ಹೋಗುತ್ತಿದ್ದಾಗ ಕೈಯನ್ನು ಬಿಗಿಯಾಗಿ ಹಿಡಿದಳು ಪುಣ್ಯ. ನೀವು ವೃತದಲ್ಲಿದ್ದೀರಿ ಅಲ್ವಾ? ಬಿಡಿ ನನ್ನ, ನಿಮ್ಮ ವೃತ ಭಂಗ ಆಗಬಹುದೇನೋ, ನೀವು ಹೋಗಿ ದೇವಸ್ಥಾನಕ್ಕೆ. ಅವಳ ಕೈಯಿಂದ ಅವನ ಕೈ ಬಿಡಿಸಿಕೊಂಡವನು ಮತ್ತೆ ಕೋಣೆಯತ್ತ ಹೊರಟ. ನೀವು ಬನ್ನಿ ವಂಶ್, ಪುಣ್ಯ ಹೇಳಿದಾಗ. ಬರಲ್ಲ, ನೀವೇ ಹೋಗಿ ಎಂದನವ. ಮತ್ತೆ ಅವನ ಬಳಿ ಕೇಳುವುದು ವ್ಯರ್ಥವೆನಿಸಿತ್ತು ಅವಳಿಗೆ. ನಾನೊಮ್ಮೆ ವೃತ ಮುಗಿಸಿ ಬರುತ್ತೇನೆ ವಂಶ್, ಆಮೇಲೆ ಇದೆ ನಿಮಗೆ. ನನ್ನ ಮುಂದೆಯೇ ಆ ಅಕ್ಷರನ ಹೊಗಳ್ತೀರಾ, ನನ್ನ ಮದುವೆ ಆಗಬಾರ್ದಿತ್ತು ಅಂತೀರಾ? ಬಿಡಲ್ಲ ನಿಮ್ಮನ್ನು, ನೋಡ್ತಾ ಇರಿ ಏನು ಮಾಡ್ತೀನಿ ಅಂತ ಎಂದವಳು ಅಲ್ಲಿಂದ ಹೋದಳು. ಅವಳ ಮಾತು ಕೇಳಿಸಿಕೊಂಡು ಕೊಂಡ ವಂಶ್ ಅವಳು ಹೋದತ್ತಲೇ ನೋಡಿ ನಕ್ಕ. ಅದು ಪುಣ್ಯಾಳ ಆರನೇ ದಿನದ ವ್ರತ.
ನದಿಯಲ್ಲಿ ಮಿಂದೆದ್ದು ದೇವಸ್ಥಾನದ ಸುತ್ತಲೂ ಉರುಳು ಸೇವೆ ಮುಗಿಸಿದ್ದಳು ಪುಣ್ಯ. ದುರ್ಗಮ್ಮನ ಪತ್ತೆ ಇಲ್ಲದನ್ನು ಕಂಡು, ಇದೇನಿದು, ದುರ್ಗಾ ಇನ್ನೂ ಬಂದಿಲ್ಲ? ಯಾವಾಗಲೂ ನಾನು ಬರೋ ಮುಂಚೆನೇ ಬಂದು ಬಿಡ್ತಿದ್ಲಲ್ವಾ, ಇವತ್ತೇನು ಬಂದಿಲ್ಲ? ಏನಾದರೂ ತೊಂದರೆ ಆಗಿದ್ಯಾ? ವ್ರತ ಮುಗಿದ ಮೇಲೆ ಅರ್ಚಕರ ಬಳಿ ಕೇಳಿದರೆ ಆಯಿತು ಎಂದುಕೊಂಡವಳು ತನ್ನ ವ್ರತದತ್ತ ಗಮನ ಹರಿಸಿದಳು. ಅಕ್ಷರ, ಆ ಪುಣ್ಯ ತಲೆ ಕೂದಲು ಬಟ್ಟೆ ಚೂರು ಸಿಕ್ಕಾಗಿದೆ. ಇನ್ನು ಆ ಮಂತ್ರವಾದಿಯಿಂದ ಮಾಟ ಮಾಡಿಸೋದೊಂದೇ ಬಾಕಿ. ವಂಶ್ ಒಮ್ಮೆ ನಮ್ಮ ವಶವಾಗಲಿ, ಆಮೇಲೆ ಪುಣ್ಯನ ಈ ಮನೆಯಿಂದ ಅವನೇ ಒದ್ದು ಓಡಿಸುತ್ತಾನೆ ಎಂದ ಅರುಣ್. ಹೌದು ಅಣ್ಣ, ಅವಳನ್ನು ಈ ಮನೆಯಿಂದ ಓಡಿಸಿ ನಾನು ಈ ಮನೆಗೆ ಸೊಸೆ ಆಗಬೇಕು. ಆವಾಗಲೇ ನನಗೆ ಸಮಾಧಾನ. ನಾನು ಈಗ ಎದ್ದು ಓಡಾಡೋಕ್ಕೂ ಆಗಲ್ಲ, ನಡೆಯೋಕೆ ನನ್ನಿಂದ ಸಾಧ್ಯವಿಲ್ಲ. ಆದಷ್ಟು ಬೇಗ ನಾನು ಸರಿ ಹೋಗುವಂತೆ ಆಗಲಿ ಎಂದಳು ಅಕ್ಷರ. ಎಲ್ಲ ನಾವಂದುಕೊಂಡಂತೆ ಆದರೆ ಸಾಕು ಎಂದ ಅರುಣ್ ಅಲ್ಲಿಂದ ಹೊರಬಂದ. ಸೀದಾ ಭದ್ರೇಗೌಡನ ಬಳಿಗೆ ಬಂದ. ಅರ್ಚಕರೇ, ಆ ದುರ್ಗಾ ಇವತ್ತು ದೇವಸ್ಥಾನಕ್ಕೆ ಬರಲಿಲ್ಲವಲ್ಲ, ಯಾಕೆ ಬರಲಿಲ್ಲ ಎಂದು ನಿಮಗೆ ತಿಳಿದಿದೆಯಾ? ಪುಣ್ಯ ಕೇಳಿದಾಗ, ಯಾವ ದುರ್ಗಾ? ನನಗೆ ಯಾವ ದುರ್ಗಾ ಬಗ್ಗೆಯೂ ಗೊತ್ತಿಲ್ಲವಲ್ಲ ಎಂದರು ಅರ್ಚಕರು. ಅದೇ ಅರ್ಚಕರೇ, ಹೂ ಮಾರ್ತಾ ಇದ್ರಲ್ವಾ ಅವರು, ನಮ್ಮ ಜೊತೆಗೆ ಇರ್ತಾ ಇದ್ರಲ್ವಾ? ಪುಣ್ಯ ಹೇಳಿದಾಗ, ಇಲ್ಲಿ ಹೂ ಮಾರೋರು ಸರೋಜಮ್ಮ ಮತ್ತೆ ಕೆಂಪಮ್ಮ, ಅವರಿಬ್ಬರ ಪರಿಚಯ ನನಗಿದೆ. ದುರ್ಗಾ ಯಾರು ಅಂತ ನನಗೆ ಗೊತ್ತಿಲ್ಲ. ನೀನು ದ್ವಂದ್ವದಲ್ಲಿದ್ದೀಯೇನೋ, ಹೆಸರಿನ ಬಗ್ಗೆ ಗೊಂದಲ ಮಾಡಿಕೊಂಡಿರುವೆ. ಅಲ್ಲಿ ನೋಡು, ಅಲ್ಲಿ ಕೂತಿರುವವರು ಸರೋಜಮ್ಮ, ಅವರ ಪಕ್ಕದಲ್ಲಿರುವವರು ಕೆಂಪಮ್ಮ. ಅವರಿಬ್ಬರಲ್ಲಿ ನೀನು ಯಾರ ಬಗ್ಗೆ ಕೇಳಿದ್ದು? ಅರ್ಚಕರು ಕೈ ತೋರಿಸಿ ಹೇಳಿದ್ದರು. ಅವರನ್ನು ಗಮನಿಸಿದ ಪುಣ್ಯ, ಇವರಿಬ್ಬರೂ ಅಲ್ಲ, ಅವರೇ ಬೇರೆ ಇವರೇ ಬೇರೆ. ಪುಣ್ಯ ಹೇಳಿದಾಗ, ನೀನು ಕೇಳುತ್ತಿರುವವರು ಯಾರೆಂದು ನನಗೆ ತಿಳಿದಿಲ್ಲ. ನನಗೆ ಪೂಜೆಗೆ ತಡವಾಗುತ್ತಿದೆ, ಮಹಾಪೂಜೆ ಮಾಡಬೇಕು, ನೀನು ಬಾ ಎಂದ ಅರ್ಚಕರು ದೇವಸ್ಥಾನದ ಒಳಕ್ಕೆ ಹೋದರು. ಇದೇನಿದು ಇವರು ಹೀಗೆ ಹೇಳುತ್ತಿದ್ದಾರೆ? ದುರ್ಗಾ ಬಗ್ಗೆ ಇವರಿಗೆ ಗೊತ್ತೇ ಇಲ್ಲ. ಹೂ ಮಾರುವವಳೆಂದರೆ ಬೇರೆ ಯಾರ್ಯಾರನ್ನೋ ತೋರಿಸುತ್ತಿದ್ದಾರೆ. ದುರ್ಗಾ ಎಲ್ಲೋದ್ಲು? ದೇವಸ್ಥಾನದ ದಾರಿಯಲ್ಲೇ ಮನೆ ಅಂದಿದ್ಲು. ಪೂಜೆ ಮುಗಿದ ಅವಳ ಮನೆಗೆ ಒಮ್ಮೆ ಹೋಗಿ ನೋಡೋಣ ಎಂದುಕೊಂಡ ಪುಣ್ಯ ದೇವಸ್ಥಾನದ ಒಳಗೆ ಹೋದಳು. ದುರ್ಗಮ್ಮ ಬರೀ ಪುಣ್ಯ ವಂಶ್ಗೆ ಹಾಗೂ ಅವರ ಮನೆಯವರಿಗೆ ಮಾತ್ರ ಕಾಣಿಸ್ತಾ ಇದ್ದಿದ್ದು. ಆದರೆ ಈಗ ಅವರೇ ಬಂಧನದಲ್ಲಿದ್ದಾರೆ ಅಲ್ವಾ?
ತಗೊಳ್ಳಿ ಗೌಡ್ರೆ, ವಂಶ್ ತಲೆ ಕೂದಲು ಹಾಗೂ ಬಟ್ಟೆ ಚೂರು. ಅರುಣ್ ಅವನು ತಂದದ್ದನ್ನು ಭದ್ರೇಗೌಡರ ಕೈಯಲ್ಲಿಟ್ಟ. ಇದೇನು? ನಾನು ಕೇಳಿದ್ದು ಆ ಪುಣ್ಯ ತಲೆ ಕೂದಲು ಹಾಗೂ ಬಟ್ಟೆ ಚೂರು, ನೀನ್ಯಾಕೆ ಅವಳ ಗಂಡನ ತಂದು ಕೊಡ್ತಿದ್ದೀಯಾ? ಗೌಡ್ರು ಕೇಳಿದಾಗ, ಯಾರದ್ದಾದರೆ ಏನು ಗೌಡ್ರೆ, ಮಾಟ ಮಾಡಿಸಿದರೆ ಆಯಿತು. ಆ ಮಾಟವನ್ನು ವಂಶ್ ಮೇಲೆ ಮಾಡಿಸಿ ಅವನೇ ಆ ಪುಣ್ಯನ ಮನೆಯಿಂದ ಅಲ್ಲ ಈ ಊರಿಂದಾನೇ ಓಡಿಸಬೇಕು, ಹಾಗೆ ಮಾಡಿ ಎಂದ ಅರುಣ್. ಹೌದು, ನೀನು ಹೇಳುತ್ತಿರುವುದು ಸರಿ, ವಂಶ್ಗೆ ಮಾಟ ಮಾಡಿಸುವುದೇ ಸರಿ. ಅವನೇ ಆ ಪುಣ್ಯನ ಕತ್ತು ಹಿಡಿದು ಊರಿಂದಾಚೆ ದಬ್ಬಬೇಕು, ಅದನ್ನು ನೋಡಿ ನಾವು ಕಣ್ತುಂಬಿಕೊಳ್ಳಬೇಕು ಎಂದರು ಗೌಡ್ರು. ದೇವಸ್ಥಾನದ ಪಕ್ಕದಲ್ಲೇ ಮನೆ ಅಂದಿದ್ಲಲ್ವಾ, ಇಲ್ಲಿ ಮನೆ ಎಲ್ಲಿದೆ? ಬರೀ ತೋಟ ಇದೆ ಅಷ್ಟೇ. ದುರ್ಗಾ ಎಲ್ಲೋದ್ಲು? ಅವಳು ಜೊತೆಗಿದ್ದರೆ ಏನೋ ಒಂದು ತರಹದ ಧೈರ್ಯವಿತ್ತು. ವಂಶ್ ಕೂಡ ನನ್ನ ಜೊತೆಗೆ ಬರಲ್ಲ ಅಂದರು. ಇವಾಗ ದುರ್ಗಾ ಕೂಡ ಇಲ್ಲ. ಅವಳು ಇಲ್ಲದೇ ಇದ್ದರೂ ಅವಳ ಮನೆ ಇಲ್ಲಿ ಇರಬೇಕಿತ್ತಲ್ವಾ? ಇಲ್ಲಿ ಮನೆ ಇತ್ತು ಅನ್ನುವುದಕ್ಕೆ ಯಾವುದೇ ಸಾಕ್ಷಿನೂ ಇಲ್ಲ. ಏನೋ ಆಗಿದೆ, ಏನಾಗಿದೆ ಎಂದು ತಿಳಿಯಲೇಬೇಕು. ತಲೆ ಕೆರೆದುಕೊಳ್ಳುತ್ತಾ ಮನೆಗೆ ಹೋದಳು ಪುಣ್ಯ. ತಗೊಳ್ಳಿ ಸ್ವಾಮಿ, ನಾನವತ್ತು ಹೇಳಿದ್ದೆನಲ್ಲ ನನಗೆ ಗಂಡ ಹೆಂಡತಿಯಿಂದ ತೊಂದರೆ ಆಗ್ತಾ ಇದೆ ಎಂದು. ನೀವು ಅವತ್ತು ಹೇಳಿದ್ರಿ ಆ ಪುಣ್ಯ ತಲೆ ಕೂದಲು ಹಾಗೂ ಬಟ್ಟೆ ಚೂರುಗಳನ್ನು ತರಲು. ಅವಳದ್ದು ಸಿಗಲಿಲ್ಲ, ಅವಳ ಗಂಡನದ್ದು ಸಿಕ್ಕಿದೆ. ಅವನಿಗೆ ಮಾಟ ಮಾಡಿ ಅವನೇ ಅವಳನ್ನು ಈ ಊರಿಂದಾನೇ ಹೊರಗಡೆ ಹಾಕಬೇಕು, ಹಾಗೆ ಮಾಡಿ ಎಂದನು ಗೌಡ. ಸರಿ, ಅದನ್ನು ಅಲ್ಲಿಟ್ಟು ಹೋಗು, ಆಮೇಲೆ ನೋಡುವೆ, ಅಘೋರಾಕ್ಷ ಹೇಳಿದ. ಆಮೇಲೆನಾ? ಇಲ್ಲ ಸ್ವಾಮಿಗಳೇ, ಇದು ಆದಷ್ಟು ಬೇಗ ಆಗಲೇಬೇಕು. ಆ ಪುಣ್ಯ ನನಗೆ ಬಾರಿಸಿದ್ಲು, ಅವಳಿಗೆ ಅವಳ ಗಂಡನೇ ಬಾರಿಸುವುದನ್ನು ನಾನು ನೋಡಬೇಕು, ಆಗಲೇ ನನಗೆ ಸಮಾಧಾನ, ಗೌಡ ಹೇಳಿದಾಗ. ನೋಡು, ಈಗ ನಾವು ಬೇರೆ ಕೆಲಸದಲ್ಲಿದ್ದೇವೆ, ನಮಗೆ ಅದೇ ಕೆಲಸ ಮುಖ್ಯ. ಆ ಕೆಲಸ ಮಾಡಲಾಗುತ್ತಿಲ್ಲ, ಅದು ನೆರವೇರಿದ ಬಳಿಕವೇ ನಿನ್ನ ಕೆಲಸ ಮಾಡಲು ಸಾಧ್ಯವಾಗುವುದು, ಕೋಪದಿಂದ ಹೇಳಿದರು ಅಘೋರಾಕ್ಷ. ಸ್ವಾಮಿಗಳೇ, ಹಾಗೆಲ್ಲ ಹೇಳಬೇಡಿ. ನಾನು ನಿಮಗೆ ಎಷ್ಟು ಸಹಾಯ ಮಾಡಿದ್ದೇನೆ, ನೀವು ನನಗೆ ಇದೊಂದು ಸಹಾಯ ಮಾಡಿಕೊಡಿ, ಆಮೇಲೆ ನಾನು ನಿಮ್ಮ ಬಳಿ ಏನೂ ಕೇಳುವುದಿಲ್ಲ, ಭದ್ರೇಗೌಡ ಹೇಳುತ್ತಿದ್ದಾಗ. ನೋಡು ಗೌಡ, ಈ ಗ್ರಹಣಕ್ಕೆ ನಾವು ಅಂದುಕೊಂಡ ಕೆಲಸ ಆದರೆ ಮಾತ್ರ ನಾವು ಬದುಕಿರುವುದು, ನಮ್ಮ ಶಕ್ತಿಗಳು ನಮ್ಮೊಂದಿಗೆ ಶಾಶ್ವತವಾಗಿರುವುದು. ಅದಕ್ಕೆ ನಾವು ಈಗ ವಿಶ್ವನಿಗೆ ಅವನ ಹಳೆಯ ನೆನಪುಗಳನ್ನು ತರಿಸಬೇಕು. ಅವನಿಂದ ನಮಗೆ ತುಂಬ ಕೆಲಸಗಳು ಆಗಲು ಇವೆ. ನೀನೀಗ ಹೋಗು ಗೌಡ, ನಿನ್ನ ಕೆಲಸ ಮಾಡುವಾಗ ನಾನು ಖಂಡಿತ ನಿನ್ನನ್ನು ಕರೆಯುತ್ತೇನೆ, ಈಗ ಹೊರಡಿ ಎಂದ ಅಘೋರಾಕ್ಷ. ಬೇಸರದ ಮುಖ ಹೊತ್ತು ಅಲ್ಲಿಂದ ಹೊರಬಂದ ಭದ್ರೇಗೌಡ.
ಮನೆಗೆ ಬಂದ ಪುಣ್ಯಾಗೆ ಜ್ವರ ಹತ್ತಿತ್ತು. ಮಲಗಿದವಳು ಚಳಿಯಲ್ಲಿ ನಡುಗುತ್ತಿದ್ದಳು. ಯಾಕೆ ಹೀಗೆ ಮಾಡ್ಕೊಳ್ತೀರಿ ಪುಣ್ಯ? ಯಾಕಿಷ್ಟು ಹಠ ನಿಮಗೆ? ನಾನೇ ಇದನ್ನೆಲ್ಲ ಮಾಡಬೇಡಿ ಅಂತ ಹೇಳಿದರೂ ನೀವು ಕೇಳ್ತಾನೆ ಇಲ್ವಲ್ಲ. ನಿಮಗೆ ನಿಮ್ಮದೇ ಹಠ. ನೋಡಿ ಇವಾಗ ಜ್ವರ ಬಂದಿದೆ. ವಂಶ್ ಹೇಳಿದಾಗ, ಬೈಬೇಡಿ ವಂಶ್, ಇನ್ನು ಬರೀ ಮೂರೇ ದಿನ ಇರುವುದು. ಅದಾದ ಮೇಲೆ ವ್ರತ ಮುಗಿದೇ ಹೋಗುತ್ತದೆ. ನಿಮಗೂ ಆಯಸ್ಸು ವೃದ್ಧಿಯಾಗುತ್ತದೆ. ಆಮೇಲೆ ನಾವಿಬ್ಬರೂ ಚೆನ್ನಾಗಿರೋಣ. ಪುಣ್ಯ ಹೇಳಿದಾಗ, ಏನು ಬೇಕಾದರೂ ಮಾಡ್ಕೊಳ್ಳಿ, ನನಗೇನು ಎಂದು ಹೋಗುತ್ತಿದ್ದವನ ಕೈ ಹಿಡಿದು ನಿಲ್ಲಿಸಿದ್ದಳು ಪುಣ್ಯ. ಹಾಗೆಲ್ಲ ಹೇಳಬೇಡಿ ವಂಶ್, ಆ ದುರ್ಗಾ ಕೂಡ ಪತ್ತೆ ಇಲ್ಲ. ಎಲ್ಲ ಕಡೆ ನೋಡಿದ್ರೂ ಯಾರೂ ಅವಳನ್ನು ನೋಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ನೀವು ಕೂಡ ನನ್ನ ಜೊತೆಗೆ ಇರದಿದ್ದರೆ ನನಗೆ ಸಹಾಯ ಮಾಡಲು ಯಾರಿದ್ದಾರೆ? ಪ್ಲೀಸ್ ವಂಶ್, ನನ್ನಿಂದ ದೂರ ಹೋಗಬೇಡಿ ಪುಣ್ಯ ಕೇಳಿಕೊಂಡಳು. ಪಾಪ ಕಾಣಿಸಿದ್ದಳು ಪುಣ್ಯ. ಸರಿ ಆಯಿತು, ನಾನು ನಿಮ್ಮ ಜೊತೆಗೆ ಇರ್ತೀನಿ ಎಂದವನು ಹಣೆಗೊಂದು ಮುತ್ತು ಕೊಟ್ಟಿದ್ದ. ಆ ದುರ್ಗಮ್ಮನ ಬಂಧಿಸಿದ್ದೇನೆ. ಇನ್ನು ನಮ್ಮ ಗುರಿ ಇರುವುದು ಭಾರ್ಗವನಿಗೆ ಹಳೆಯದನ್ನೆಲ್ಲ ನೆನಪಿಸುವುದು. ಇನ್ನು ಮೂರು ದಿನ ಬಿಟ್ಟು ಒಳ್ಳೆಯ ಮುಹೂರ್ತವಿದೆ. ಅಂದೇ ನಮ್ಮ ಹೋಮವನ್ನು ಶುರು ಮಾಡಬೇಕು. ಅವನಿಗೆ ಹಳೆಯದೆಲ್ಲ ನೆನಪು ಬರುವಂತೆ ಮಾಡಬೇಕು ಎಂದನು ಭೀಮಾಕ್ಷ. ನೋಡ ನೋಡುತ್ತಲೇ ಮೂರು ದಿನ ಕಳೆದೇ ಬಿಟ್ಟಿತ್ತು. ಪುಣ್ಯ ಜೊತೆಗೆ ವಂಶ್ ಕೂಡ ಸೇರಿಕೊಂಡು ವ್ರತ ಮುಗಿಸಿದ್ದರು. ಪುಣ್ಯ ಅಂದು ತನ್ನ ಕಡೆಯ ದಿನದ ವ್ರತದಲ್ಲಿದ್ದಳು. ಪಂಡಿತರೇ ಹೇಳಿದಂತೆ ಅಂದು ಅವಳು ಒಂಬತ್ತು ಜನ ಮುತ್ತೈದೆಯರಿಗೆ ಬಾಗಿನ ಕೊಟ್ಟು ಅವರಿಂದ ಆಶೀರ್ವಾದ ಪಡೆದಳು. ಒಂಬತ್ತು ಜನವು ಹರಸಿ ಆಶೀರ್ವದಿಸಿದ್ದರು. ಕೊನೆಗೂ ವ್ರತ ಮುಗಿಸಿದ್ರಲ್ಲ, ಇನ್ನು ಮುಂದೆ ಈ ಚಿಂತೆಯೆಲ್ಲ ಬಿಟ್ಟು ನಮ್ಮ ಸಂಸಾರ ಮುನ್ನಡೆಸೋದರ ಬಗ್ಗೆ ಗಮನ ಕೊಡಿ ಎಂದು ವಂಶ್ ಹೇಳಿದಾಗ, ನನಗೆ ನೀವು ಕ್ಷೇಮವಾಗಿದ್ದರೆ ಅಷ್ಟೇ ಸಾಕು, ಬೇರೆ ಏನು ಬೇಡ ಎಂದ ಪುಣ್ಯ ಅವನನ್ನು ಲಘುವಾಗಿ ಅಪ್ಪಿದ್ದಳು. ರೀ, ಇದು ದೇವಸ್ಥಾನ, ಬನ್ನಿ ಬೇಗ ಮನೆಗೆ ಹೋಗೋಣ, ಅಲ್ಲಿ ಎಷ್ಟು ಬೇಕಾದರೂ ತಬ್ಬಿಕೊಂಡು ಇರೋಣವಂತೆ ಎಂದ ವಂಶ್ ಕನ್ನೊಡೆದ. ತರ್ಲೆ, ಸುಮ್ಮನೆ ಹೋಗ್ರಿ ಎಂದ ಪುಣ್ಯ ಅವನನ್ನು ತಳ್ಳಿ ಹೋಗಬೇಕಾದರೆ, ಹೋಗೋಕೋ ಇಲ್ಲ ಬರೋಕೋ ಇಲ್ಲ, ಬೇಗ ಮನೆಗೆ ಬನ್ನಿ ಎಂದವನು ಅಲ್ಲಿಂದ ಹೋಗಿ ತನ್ನ ಕಾರಿನ ಬಳಿ ಹೋದ.
ವೃತಾನ ತುಂಬ ಅಚ್ಚುಕಟ್ಟಾಗಿಯೇ ಮುಗಿಸಿದ್ದೀಯಾ ಪುಣ್ಯ, ವಂಶುಗೆ ಖಂಡಿತ ಒಳ್ಳೆಯದು ಆಗೇ ಆಗುತ್ತದೆ ಸುಜಾತ ಹೇಳಿದರು. ನನಗೂ ಅದೇ ಬೇಕಾಗಿರುವುದಲ್ಲ ಅತ್ತೆ ಎಂದಳು ಪುಣ್ಯ. ಮನಸ್ಸು ಪೂರ್ತಿ ಕಾಣೆಯಾಗಿದ್ದ ದುರ್ಗಮ್ಮನ ಸುತ್ತವೇ ಸುತ್ತುತ್ತಿತ್ತು. ದುರ್ಗಮ್ಮ ಬಂದಿಯಾಗಿದ್ದರೂ ಪುಣ್ಯಾಳ ಹಿತ ಬಯಸುತ್ತಿದ್ದರು. ಅಲ್ಲ ಅಣ್ಣ, ಆ ನಿನ್ನ ಗೌಡ ಮತ್ತವನ ಮಂತ್ರವಾದಿ ಏನು ಮಾಡಲೇ ಇಲ್ವಲ್ಲ? ಇವತ್ತು ಪುಣ್ಯ ವೃತ ಮುಗಿಸಿ ಬರ್ತಾ ಇದ್ದಾಳೆ. ವಂಶ್ಗೆ ಅವಳ ಮೇಲಿದ್ದ ಕೋಪವೂ ಕಡಿಮೆಯಾಗಿ ಅವಳಿಗೆ ವೃತದಲ್ಲಿ ಸಹಾಯ ಮಾಡಿದ್ದಾನೆ. ಇನ್ನು ಅವರಿಬ್ಬರನ್ನು ಬೇರೆ ಮಾಡಲು ಸಾಧ್ಯವೇ? ಅಕ್ಷರ ಕೇಳಿದಾಗ, ಹಾ, ಗೌಡನ ಹತ್ತಿರ ಹೋಗಿ ಕೇಳುತ್ತೇನೆ, ನಾನು ಕೊಟ್ಟದ್ದನ್ನು ಏನು ಮಾಡಿದ್ದಾನೆಂದು ಎಂದ ಅರುಣ್ ಅಲ್ಲಿಂದ ಗೌಡನ ಮನೆಗೆ ಬಂದ. ಅಘೋರಾಕ್ಷ ಹೋಮಕುಂಡದ ಮುಂದೆ ಕೂತಿದ್ದ. ಅವನ ಮುಂದೆ ವಿಶ್ವಾಸ್ ಕೂತಿದ್ದ. ಈ ಬಾರಿ ಅವನ ಹೋಮ ಪ್ರತಿಫಲ ನೀಡಿತು. ವಿಶ್ವಾಸ್ಗೆ ಹಳೆಯ ನೆನಪುಗಳು ಮರುಕಳಿಸಿದ್ದವು. ಕೂತಲ್ಲಿಂದಲೇ ಜೋರಾಗಿ ನಕ್ಕ ಭಾರ್ಗವನಾಗಿ ಬದಲಾಗಿದ್ದ ವಿಶ್ವಾಸ್ ಭೀಮಾಕ್ಷನ ಬಳಿ ನೋಡಿ ಅಪ್ಪಾಜಿ ಎಂದು ಕರೆದ. ಮಗ ಭಾರ್ಗವ, ಈ ಅಪ್ಪಾಜಿ ನೆನಪಿಗೆ ಬಂದ್ರಾ? ಎಷ್ಟೋ ವರುಷ ಆಯ್ತಲ್ಲೋ ನಿನ್ನ ನೋಡದೆ. ಮತ್ತೆ ನೀನು ಇಲ್ಲಿಗೆ ನನ್ನ ಬಳಿಗೆ ಬಂದಿದ್ದೇ ನನಗೆ ಖುಷಿ ಎಂದ ಭೀಮಾಕ್ಷ. ನಮ್ಮನ್ನು ದೂರ ಮಾಡಿದ ಅವನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ, ಎಲ್ಲದಕ್ಕೂ ಪ್ರತ್ಯುತ್ತರ ಕೊಟ್ಟೇ ಕೊಡುತ್ತೇನೆ ಎಂದ ಭಾರ್ಗವ. ಅವಳನ್ನು ಹುಡುಕಬೇಕಲ್ಲ ಭೀಮಾಕ್ಷ ಹೇಳಿದಾಗ, ಅದರ ಅವಶ್ಯಕತೆ ಇಲ್ಲ, ಅವಳು ಎಲ್ಲಿದ್ದಾಳೆಂದು ನನಗೆ ತಿಳಿದಿದೆ, ನಾನೀಗಲೇ ಅವಳನ್ನು ಎಳೆದುಕೊಂಡು ಬರುತ್ತೇನೆ ಎಂದ ಭಾರ್ಗವ ಅಲ್ಲಿಂದ ಹೊರಟ. ಎಷ್ಟು ಹೊತ್ತು ರೀ ಬರೋಕೆ, ಬೇಗ ಬನ್ನಿ, ಅಮ್ಮ ಎಲ್ಲಿ? ವಂಶ್ ಕೇಳಿದಾಗ, ಅವರು ಅರ್ಚಕರ ಜೊತೆಗೆ ಮಾತಾಡ್ತಾ ಇರಬೇಕು ಎಂದಳು ಪುಣ್ಯ. ಅಯ್ಯೋ, ಮತ್ತೆ ಮಾತಾಡ್ತಾ ಇದ್ದಾರಾ? ಆ ಪಂಡಿತರ ಹತ್ರ ಮಾತಾಡಿ ನನಗೆ ಒಂಬತ್ತು ದಿನ ವನವಾಸ ಆದ ಹಾಗಿದೆ, ಮತ್ತೆ ಮಾತಾಡಿ ಇನ್ನೇನು ಮಾಡ್ತಾರೋ? ನೀವಿಲ್ಲೇ ಇರಿ, ನಾನು ಅವರನ್ನು ಕರೆದುಕೊಂಡು ಬರುತ್ತೇನೆ ಎಂದ ವಂಶ್ ಅಲ್ಲಿಂದ ದೇವಸ್ಥಾನಕ್ಕೆ ಓಡಿದ. ಅವನನ್ನು ಕಂಡ ಪುಣ್ಯ ಜೋರಾಗಿ ನಕ್ಕಳು. ಹಿಂದಿನಿಂದ ಯಾರೋ ತಲೆಗೆ ಹೊಡೆದ ಅನುಭವ. ಏನು ಎಂತ ಎಂದು ತಿಳಿಯುವ ಮೊದ್ ಮುಂಚೆಯೇ ಭಾರ್ಗವ ಪುಣ್ಯಾಳನ್ನು ಅಲ್ಲಿಂದ ಹೊತ್ತುಕೊಂಡು ಹೋಗಿದ್ದ. ವಂಶ್ ತನ್ನ ತಾಯಿಯ ಜೊತೆಗೆ ಕಾರಿನ ಬಳಿ ಬಂದಾಗ ಪುಣ್ಯ ಕಾಣದ್ದನ್ನು ಕಂಡು ಸ್ವಲ್ಪ ಹುಡುಕಾಡಿದ. ಅವಳ ಪತ್ತೆಯೇ ಇರಲಿಲ್ಲ. ಕರೆ ಮಾಡಿದರೆ ಫೋನ್ ಸ್ವಲ್ಪ ದೂರದಲ್ಲೇ ಬಿದ್ದಿತ್ತು. ಅವಳ ಬಗ್ಗೆ ಯಾರ ಬಳಿಯಾದರೂ ಕೇಳೋಣವೆಂದರೆ ಅಲ್ಲಿ ಯಾರೂ ಇರಲಿಲ್ಲ. ಮನೆಗೆ ಹೋಗಿರಬಹುದು ಎಂದು ಮನೆಯತ್ತ ಹೊರಟ ವಂಶ್ ಜೊತೆಗೆ ಅವನ ತಾಯಿ ಸುಜಾತ.
ನಾವು ಹೇಳಿದ ಕೆಲಸ ನೀವಿನ್ನೂ ಮಾಡಿಲ್ಲ ಸ್ವಾಮಿಗಳೇ? ಭದ್ರೇಗೌಡ್ರು ಅಘೋರಾಕ್ಷನ ಬಳಿ ಕೇಳಿದರು. ಸ್ವಾಮಿಗಳೇ, ಆ ನಮ್ಮ ಶತ್ರು ಪುಣ್ಯಾಗೆ ಏನಾದರೂ ಗತಿ ಕಾಣಿಸಬೇಕು, ಇಲ್ಲದಿದ್ದರೆ ಅವಳು ನಮಗೆ ಗತಿ ಕಾಣಿಸುವಳು ಎಂದ ಅರುಣ್. ಇವನ್ಯಾರು ಹೊಸಬ? ಇವನನ್ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದೆ? ಅಘೋರಾಕ್ಷ ಕೇಳಿದ. ಬರ್ಬೇಡ ಅಂದೆ, ಇವನೇ ಹಠ ಮಾಡಿ ಇಲ್ಲಿ ತನಕ ಬಂದಿದ್ದು ಎಂದ ಗೌಡ. ಭಾರ್ಗವ ಪುಣ್ಯಾಳನ್ನು ಅಲ್ಲಿಗೆ ಕರೆದುಕೊಂಡು ಬಂದು ಅಘೋರಾಕ್ಷನ ಅಘೋರಾಕ್ಷ ಹಾಗೂ ಭೀಮಾಕ್ಷನ ಮುಂದೆ ಮಲಗಿಸಿದ. ಅವಳನ್ನು ಕಂಡ ಅಘೋರಾಕ್ಷ ಹಾಗೂ ಭೀಮಾಕ್ಷನಿಗೆ ಸಂತೋಷವಾಗಿತ್ತು. ಜೊತೆಗೆ ಅರುಣ್ ಹಾಗೂ ಭದ್ರೇಗೌಡನಿಗೂ. ಮನೆಯಲ್ಲೂ ಪುಣ್ಯ ಕಾಣದ್ದನ್ನು ನೋಡಿ ಕಂಗಾಲಾದ ವಂಶ್ ಯಾರ ಬಳಿಯೂ ಕೇಳಿದರೂ ನಮಗೆ ಗೊತ್ತಿಲ್ಲ ಅನ್ನುವ ಮಾತೇ ಕೇಳಿ ಬರುತ್ತಿತ್ತು. ಮನೆಯವರೆಲ್ಲ ಚಿಂತೆಗೀಡಾಗಿದ್ದರು. ಏನು ಮಾಡುವುದೆಂದು ತಿಳಿಯದಾದರು. ಊರೆಲ್ಲ ಹುಡುಕಾಡಿದರೂ ಪುಣ್ಯ ಸಿಗಲೇ ಇಲ್ಲ ವಂಶ್ಗೆ. ಅದ್ಯಾಕೋ ಮನಸ್ಸು ಪಂಡಿತರ ಬಳಿ ಹೋಗಲು ಒತ್ತಾಯಿಸುತ್ತಿತ್ತು. ಮನಸ್ಸಿಲ್ಲದಿದ್ದರೂ ವಿಧಿ ಅವನನ್ನು ಪಂಡಿತರ ಮನೆಯವರೆಗೂ ಕರೆದುಕೊಂಡು ಹೋಗಿತ್ತು. ಇವಳನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದೀರಿ? ಇವಳೇ ಆ ಪುಣ್ಯ, ನನ್ನನ್ನು ಅವಮಾನಿಸಿದವಳು ಗೌಡ ಹೇಳುತ್ತಿದ್ದಾಗ, ಇವಳು ನಮ್ಮ ದೇವಯಾನಿ ಎಂದನು ಭೀಮಾಕ್ಷ. ಯಾವ ದೇವಯಾನಿ? ಇವಳು ಆ ವಂಶು ಹೆಂಡತಿ ಪುಣ್ಯ ಎಂದ ಅರುಣ್. ಅದು ಈ ಜನುಮದಲ್ಲಿ, ನಾನು ಮಾತಾಡುತ್ತಿರುವುದು ಹೋದ ಜನುಮದ ವಿಷಯ ಎಂದ ಭೀಮಾಕ್ಷ. ಅರುಣ್ ಹಾಗೂ ಭದ್ರೇಗೌಡ ಮುಖ ಮುಖ ನೋಡಿಕೊಂಡರು. ಹೌದು, ಹೋದ ಜನುಮದ ವಿಷಯ ಎಂದ ಭೀಮಾಕ್ಷ ಕತೆ ಹೇಳಲು ಪ್ರಾರಂಭಿಸಿದ್ದ. ಪುಣ್ಯ ಕಾಣುತ್ತಿಲ್ಲ, ಇಲ್ಲಿಗೇನಾದರೂ ಬಂದಿದ್ದಾಳ ಎಂದು ನೋಡಲು ಬಂದೆ ಎಂದ ವಂಶ್ ಪಂಡಿತರ ಬಳಿ. ನಡೆಯಬಾರದ್ದು ನಡೆದು ಹೋಗಿದೆ. ನಿನಗೆ ನಾನು ಮೊದಲೇ ಎಚ್ಚರಿಕೆ ನೀಡಿದ್ದೆ, ನೀನದನ್ನು ಕಡೆಗಣಿಸಿದೆ ಪಂಡಿತರು ಹೇಳುತ್ತಿದ್ದಾಗ, ಪುಣ್ಯ ಎಲ್ಲಿ ಎಂದು ನಿಮಗೆ ತಿಳಿದಿದೆಯಾ? ವಂಶ್ ಕೇಳಿದ. ಹೌದು, ಆದರೆ ಮೊದಲು ನೀನು ನಿನ್ನ ಹಿಂದಿನ ಜನ್ಮದ ಬಗ್ಗೆ ತಿಳಿಯಬೇಕು ಎಂದವರು ಹಿಂದಿನ ಜನ್ಮದ ಬಗ್ಗೆ ಹೇಳಲು ಪ್ರಾರಂಭಿಸಿದ್ದರು. ಮುಂದುವರಿಯುವುದು. ನೆಕ್ಸ್ಟ್ ಎಪಿಸೋಡ್ನಿಂದ ಹಿಂದಿನ ಜನ್ಮದ ಕತೆ ಶುರು ಮಾಡುವೆ.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.